ಮಾಧ್ಯಮದವ್ರಿಗೆ ತಂದಿಕ್ತವನೆ ದರ್ಶನ್ ಫ್ಯಾನ್ಸ್ನ. ಯಾರೋ ಚಾನಲ್ ಅವರು ಹೊಡೆದ್ಬಿಟ್ರು ಬಿದ್ಬಿಟ್ರು, ಯಾಕೇನು ಇಲ್ವಲ್ಲ, ಯಾಕೆ ಸುಮ್ಮನೆ ಹೂವು ದೇವ್ರು ನಿನಗೆ ಇದು ದೇವ್ರು ಒಂದು ಚೆನ್ನಾಗಿ ಕೊಟ್ಬಿಟ್ಟೆ ನಿನಗೆ ಮಾತು ಕಳ್ಸೋದು. ಅದೇ ದೇವರು ಪೂರ್ತಿ ಕೊಟ್ಟಿಲ್ಲ ನಿನಗೆ, ಅರ್ಧಂಬರ್ಧ ಮಾಡಿ ಸ್ಟಾರ್ಟಿಂಗ್ ಮಾಡ್ತೇನೆ ಲಾಸ್ಟ್ ಮುಗ್ಸಲ್ಲ.
ಸರ್, ಇವಾಗ ಜಗದೀಶ್ ಅವರು ಹೇಳ್ತಾ ಇದ್ದಾರೆ, ದರ್ಶನ್ ಅಭಿಮಾನಿಗಳು ನನಗೆ ಥ್ರೆಟ್ಟಿಂಗ್ ಕಾಲ್ಸ್ ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ಅವ್ರ ವಾಟ್ಸಪ್ಪಲ್ಲಿ ಬಂದು ಇನ್ನೂರ ಎಪ್ಪತ್ತು ಗ್ರೂಪ್ಸ್ ಇದೆ, ಒಂದೊಂದು ಗ್ರೂಪಲ್ಲಿ ಬಂದು ಇನ್ನೂರು ಇನ್ನೂರೈವತ್ತು ಜನ ಮೆಂಬರ್ಸ್ ಇದ್ದಾರೆ.
ಹ್ಞೂ
ಸೊ ಇದೆಲ್ಲ ದರ್ಶನ್ ಅವರೇ ಮೇಂಟೈನ್ ಮಾಡ್ತಾ ಇರೋದು, ಯಾವ ಅಭಿಮಾನಿನೂ ಇಲ್ಲ ದರ್ಶನ್ಗೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಇವಾಗ ಇಡೀ ಕರ್ನಾಟಕದಲ್ಲಿ ಮನ್ಯಾಗ ಚಿಕ್ಕ ಹುಡುಗನು ದರ್ಶನ್ ಅವ್ರು ಅವ್ರ ತಮ್ಮ ಮೊಬೈಲ್ ಇರಲ್ಲ, ಹಂಗೆ ನೋಡ್ಕೊಡೋರು ಎಷ್ಟೋ ಕೋಟಿ ಜನ ಅವ್ರೆ. ಎಪ್ಪತ್ತು ಸಾವಿರ ಒಂದು ಲೆಕ್ಕನ ಸರ್, ಎರಡು ಮೂರು ಥಿಯೇಟ್ರ್ ತುಂಬ ಜನ ಇಡೀ ಕರ್ನಾಟಕ ಓಡ್ತೈತೆ. ಆದರೆ ಬೆಂಗಳೂರಲ್ಲಿ ಎರಡು ಮೂರು ಥಿಯೇಟ್ರಿಗೆ ದರ್ಶನ್ ಅವ್ರು ಸೀಮಿತ ಮಾಡ್ಕೊಂಡಿಲ್ಲ ನಾವು. ಕರ್ನಾಟಕದ ಹುಲಿ ಇದ್ದಂಗೆ ಇವತ್ತವರೆಗೂ ಅಯ್ಯಪ್ಪ ಬೇರೆ ಸ್ಟೇಟಿಗೆ ಹೋಗಿದ್ದಿಲ್ಲ, ಬೇರೆ ಸ್ಟೇಟಲ್ಲಿ ಒಂದು ಫಿಲಮ್ ಮಾಡಿಲ್ಲ. ಕನ್ನಡ ಅಂತ ಅವರೇ ಜಾತಿ ಬಣ್ಣ ಕಟ್ಟಬಾರ್ದು, ಅದಕ್ಕೆ ನಮ್ಗೆ ಅವ್ರು ಇಷ್ಟ ಆಗೋದು. ರಾಜ್ಕುಮಾರ್ ಇದ್ದಂಗೆ ಬೇರೆ ಯಾರಾದ್ರು ಮಾಡಿದಾರಾ? ಬೇರೆ ಹೀರೋಗಳು ತಾವು ನೆಂಟಿಕ್ಕೊಂಡಾರ? ಯಾವುದೋ ಸೀಮಾ ಅವಾರ್ಡ್ಗಳು ಹೋಗ್ತಾರಾ? ಕಡಕ್ ರೇ ಹೋಗಲ್ಲ ಹಂಗೆ. ಅನ್ನ ಹಾಕ್ತಾ ಇರೋದು ನಮ್ಮ ಕರ್ನಾಟಕದ ಜನ, ನಾನು ಇಲ್ಲಿಗೆ ಋಣ ಇರ್ತೀನಿ ಅಂತ ಹೇಳಿದ್ರು ದರ್ಶನ್ ಅವರು. ಅದಕ್ಕೆ ನಾವು ಫಿದಾ ಆಗಿರೋದು, ಹೋರಾಟಗಾರರು ನಾವು. ನಾವು ಕನ್ನಡ ಪರ ಹೋರಾಟಗಾರರು, ಅವ್ರ ಪರ ನಾವು ಸಪೋರ್ಟ್ ನಾವು ನಿಂತ್ಕೊತೀವಿ. ಯಾರು ಏನೇ ಅನ್ಲಿ, ನನಗೆ ಅವ್ರ ಇಷ್ಟ ನಾನು ಅಂತೀನಿ. ಅದು ಬಿಟ್ಬಿಟ್ಟು ಇವ್ರು ಹೇಳಿದ ಕಾಲ ನಾವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಎಪ್ಪತ್ತು ಸಾವಿರ ಕಾಲು ಒಂದು ರಿಂಗ್ ಮೇಲೆ ಒಂದು ರಿಂಗ್ ಆಗುತ್ತೆ ಸರ್. ಕಟ್ಕಟ್ಟೆ ಕಟ್ಟಬೇಕು ಈ ಪಟ್ಟಕ್ಕೆ. ಆಯ ಮೂರನೇ ಕ್ಲಾಸ್ ಹುಡುಗನ್ ಕೂಡ ನಂಬಲ್ಲ ಈ ಮಾತುಗಳು ಹೇಳೋದು. ವಯಸ್ಸಾದವ್ರು ದೊಡ್ಡವ್ರು ಬಿಡಿ, ಮೂರನೇ ಕ್ಲಾಸ್ ಹುಡುಗನು ಇವತ್ತು ಮೊಬೈಲ್ ಕೊಟ್ಟರೆ ಈಗ ಓಪನ್ ಮಾಡಿಬಿಟ್ಟು ನೀಟಾಗಿ ನೋಡ್ತಾನೆ, ಇಂಗ್ಲಿ ಏನು ಎತ್ತ ಅಂದ್ಬಿಟ್ಟು, ಆಯಿತಾ? ಆ ಥರ ಒಂದು ಚಿಕ್ಕ ಹುಡುಗನ ಕೂಡ ಈ ಒಂದು ಸೋಷಿಯಲ್ ಮೀಡಿಯಾ ಮೊಬೈಲ್ ಯೂಸ್ ಮಾಡ್ತಾರೆ. ಸುಳ್ಳು ಹೇಳ್ಬೇಕು ಆ ಹುಡುಗರು ಅನ್ಕೊತಾರೆ, ಏನು ಜಗದೀಶ್ ಅಂಕಲ್ ಸುಳ್ಳು ಹೇಳ್ತಾರಲ್ಲ ಬಾಯ್ ಬಿಟ್ರೆ, ಏನು ನಿಜಾನೇ ಹೇಳಲ್ಲ ಅಂತಾರೆ. ಕೆಲವು ಸ್ಕೂಲ್ ಮಕ್ಳು ನೋಡ್ತಾರೆ, ಅವ ಅಲ್ಲಿ ನಾನು ವಿಚಾರಿಸಿದಾಗ ಏನೋ ನೋಡ್ತೀವಿ ಮಾಡ್ತೀವಿ ಅಂದರೆ ನಾವು ಡಿ ಬಾಸ್ ಫ್ಯಾನ್ಸ್ ಅಂತ ಚಿಕ್ಕ ಚಿಕ್ಕ ಹುಡುಗರವ್ರೆ, ಬೇಕಾದ್ರೆ ನೋಡಿ, ಇದು ಜಗದೀಶ್ ಅಂಕಲ್ಗೆ ಹುಚ್ಚಿಡ್ಬಿಟ್ಟಿದೆ ಹಂಗೆ ಮಾತಾಡ್ತಾರೆ ಅಂತ ಹೇಳ್ತಾರೆ. ನಮಗೆ ನಗು ಬರ್ತೈತೆ, ಏ ಅವೆಲ್ಲ ಬೇಡ ಓದ್ಕೊ ಹೋಗ್ರಪ್ಪ ನೀವು ಅಂತಿದ್ದೆ. ಆ ರೀತಿ ಸುಮ್ಮನೆ ಹೇಳೋದು. ಮೊನ್ನೆ ಹೇಳಿದ್ರು ಏನೋ ಮನೆ ತವ ಹದಿಮೂರು ಜನ ನೀನು ಎಫ್ ಐ ಆರ್ ಮಾಡಿಸಿದ್ದೀನಿ ಅಂತ ಹೇಳಿದ್ರು. ಸ್ವತಃ ನಮ್ಮ ಅಣ್ಣ ಅಡ್ವೊಕೇಟ್ನ ಕೇಳಿ ವಿಚಾರಿಸ್ದೆ, ಯಾ ಹದಿಮೂರು ಹದಿಮೂರು ಜನ ಮೇಲೆ ಎಫ್ ಐ ಆರ್ ಆಗಿಲ್ಲ ಅಂತೆ. ಈ ವಯ್ಯ ಏನಂದ, ಒಬ್ನೊಬ್ಬನ ಮೇಲೆ ಸೇರಿಸಿ ಹದಿಮೂರು ಎಫ್ ಐ ಆರ್ ಮಾಡಿದ್ದೀನಿ ಅಂತ ಹೇಳ್ದ ಲೋಕಲ್ ಸ್ಟೇಷನಲ್ಲಿ. ನಾನು ವಿಚಾರಿಸಿ ನೋಡಿದ್ರೆ ಕಂಪ್ಲೇಂಟ್ ಇಲ್ಲ ಏನಿಲ್ಲ ರೀ, ಯಾರು ಅವ್ರು ನನ್ಗೆ ನಾನು ಕೇಳಿದೆ, ನಮ್ಮ ದರ್ಶನ್ ಹಬ್ಬನ ದರ್ಶನ್ ಅಣ್ಣನ ಅಭಿಮಾನಿಗಳ ಅಂತ ಹೇಳಿದ್ರೆ ಯಾರ ಮೇಲೆ ಏನೂ ಎಫ್ ಐ ಆರ್ ಆಗಿಲ್ಲ ಅಂತ ಹೇಳಿದ್ರು. ಸುಳ್ಳು ಹೇಳೋಕೆ ಹೋಗ್ಬಾರ್ದು. ನಾನು ಹೇಳೋದೇನಂದರೆ, ನಾನು ಮಾತಾಡ್ತೀನಿ ಅಂದ್ಬಿಟ್ಟು ಏನೇನೋ ಮಾತಾಡ್ತಾರೆ, ತೂಕ ಇರಲ್ಲ. ದರ್ಶನ್ ಅವ್ರು ಪರವಾಗಿ ಅಲ್ಲಿ ಏನಾನ ಹೋಗಿ ಏನೋ ಗಲಾಟೆ ಮಾಡಿದ್ರೆ ಕಾನೂನು ಕ್ರಮ ಜಸ್ಲಿ ಎಫ್ ಐ ಆರ್ ಆಗಲಿ ಅದನ್ನು ಅವರು ರಿವೀಲ್ ಮಾಡಬೇಕಾಗುತ್ತೆ. ಜಗದೀಶ್ ಅವರು ಹದಿಮೂರು ಜನದ ಎಫ್ ಐ ಆರ್ ಬಿಟ್ಟರೆ ಅವರು ಏನು ದಾಖಲೆ ಬಿಟ್ಟಿದ್ದಾರಾ?
ಹದಿಮೂರು ಜನ ದರ್ಶನ್ ಅಭಿಮಾನಿಗಳದ್ದು ಎಫ್ I R ಮಾಡ್ತೀನಿ ಅಂತ ಬಿಟ್ಟರೆ ಬಿಟ್ಟಿಲ್ಲ. ಸುಮ್ಮನೆ ಯಾಕೆ ಗಾಳಿನಲ್ಲಿ ಗುಂಡೊಡೆಯೋದು? ಆ ವಯ ನೋವಲ್ಲಿದ್ದಾರೆ, ಅವ್ರದ್ದೇ ಒಂದು ಸಮಸ್ಯೆ ಇದೆ. ನಾವು ಇನ್ನೊಬ್ರದ್ದು ಇನ್ನೊಬ್ರು ನಾವು ಮಾತಾಡೋಕೆ ಹೋಗ್ಬಾರ್ದು. ಏನು ಹೇಳ್ತಲ್ಲ, ಕಂಡವ್ರ ಮನೆಗೆ ಬೆಂಕಿ ಬಿದ್ದ ಹೋಗಿ ಬೀಡಿ ಸಿಗರೇಟ್ ಅನ್ಸ್ಕೊಂತಾರೆ ನೋಡಿ, ಆ ಥರ ಜನಗಳು ಜಗದೀಶ್ಗೂ ಇದಕ್ಕೆ ಸಂಬಂಧ ಇಲ್ಲ, ಏನಿಲ್ಲ. ಅವ್ರು ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ಕೊಂಡು ಅದು ಬಿಟ್ಬಿಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಲೈಮ್ ಲೈಟಲ್ಲಿ ಇರೋಕೆ ಎತ್ಕೊಳೋದು darshan ಅಣ್ಣನ ಹೆಸರು ಎತ್ಕೊಳೋದು ಬೇಡ. ದರ್ಶನ್ ಅಭಿಮ ದರ್ಶನ್ ಅಣ್ಣ ಅಭಿಮಾನಿಗಳು ಯಾವತ್ತೂ ಕಾನೂನು ಕೈಗೆ ಎತ್ಕೊಂಡು ಕೈ ಮೀರಿದ್ದೇ ಇಲ್ಲ. ಎಲ್ಲ ಸ್ವಾಮ್ಯ ಸ್ವಭಾವದವ್ರೆ. ಏನೋ ಫಿಲಮ್ ಇದಾದಾಗ ಕಿಸ್ಲಾಟ ಸಂತೋಷ ಇರುತ್ತೆ. ಅವ್ರೇನೋ ಅವ್ನು ಹೇಳ್ತಾನೆ, ಮಾಧ್ಯಮದವ್ರಿಗೆ ತಂದಿಕ್ತವನೆ ದರ್ಶನ್ ಫ್ಯಾನ್ಸ್ನ. ಯಾರೋ ಚಾನಲವರು ಹೊಡೆದ್ಬಿಟ್ರು ಬಿದ್ಬಿಟ್ರು, ಯಾಕೆ ಸುಳ್ಳು ಹೇಳ್ತೀವ? ಹಾಂ, ಯಾವತ್ತು ಕೈ ಎತ್ಕೊಂಡು ನೋಡಿ ಎಲ್ಲನ ಎಫ್ I R ಆಗಿದೆಯಾ ದರ್ಶನ್ ಅಭಿಮಾನಿ? ಏನಿಲ್ವಲ್ಲ, ಯಾಕೆ ಸುಮ್ಮನೆ ಹೂವು ಹೋಗ್ಳು? ದರ್ಶನ್ ಅಣ್ಣವ್ರು ಏನೋ ಹೇಳಿದ್ರು ಮಾಡ್ರು ಅಂತ ಹೇಳಿದ್ರು ಎಲ್ಲ ಎಲ್ಲೋ ಇದ್ದಾರೆ, ಮಾಧ್ಯಮದವ್ರು ಎಲ್ಲರೂ ಇವನು ತಂದಿಕ್ಕೋದು. ಮಾಧ್ಯಮದವ್ರು ಹಿಂಗೆ ಹೇಳ್ಬಿಡೋಣ, ರೇಗ್ಬಿಟ್ರು ಕಾಲ್ ಮೇಲೆ ಏನೋ ಎತ್ತಾಕ್ಬಿಟ್ರು ಅಂದ್ಬಿಟ್ಟು ಅವೆಲ್ಲ ಸುಳ್ಳು ಯಾಕೆ ಹೇಳ್ಬೇಕು? ಎತ್ತಿದ್ರೆ ಅದು ಏನೋ ಆಗಿದೆ ಎಫ್ I R ನೋಟ್ಸ್ರಿ, F I R ನೋಟ್ಸ್ರಿ, ಅವನ್ನ ಒಪ್ಕೊತೀವಿ. ಯಾರು ಕಾನೂನು ಮೀರಿ ಹೋಗೋಂಥವ್ರು ಯಾರಿಲ್ಲ. ದರ್ಶನ್ ಫ್ಯಾನ್ಸ್ಗಳು ಎಲ್ಲ ಒಳ್ಳೆತನ ಇರೋಕ್ಕೆ ನಾವು ಇದ್ದೀವಿ. ನೀನು ಪ್ರೋಪ್ ಮಾಡ್ತಾ ಇದೆಯಾ ದರ್ಶನ್ ಫ್ಯಾ ಫ್ಯಾನ್ಸ್ ಅವ್ರು, ನೀವು ಅದು ಮಾಡ್ತೀವಾ, ಅದೇನೋ ಏನಪ್ಪ ಗಾ ಇದು ಏನಪ್ಪ ಡ್ರಗ್ಸ್ ಗಿಗ್ಸ್ ಏನು ರೀ ಅದು? ಒಂದು ಮನುಷ್ಯನ ತೂಕ ಇರ್ತೈತೆ. ಜಗದೀಶ್, ದಯವಿಟ್ಟು ನಿನ್ನ ಕೈ ಕಾಲು ಕೈ ಎತ್ತು ಮುಗಿತೀನಿ, ಈ ಥರ ಅಪಪ್ರಚಾರ ಮಾಡೋಕ್ಕೋಗ್ಬೇಡ. ನೀನು ನಮ್ಗೇನೋ ಮಾಡಿಲ್ಲದೆ ಪರವಾಗಿಲ್ಲ, ನೀನು ನಾವು ನಿಮ್ಗೇನೋ ನಿನ್ನ ವಿಷಯಕ್ಕೆ ಬರೋಲ್ಲ, ಅಪಪ್ರಚಾರ ಮಾತ್ರ ಮಾಡೋಕ್ಕೋಗ್ಬೇಡ. ನಮಗೆ ಬೇಜಾರಾಗ್ಬಿಟ್ಟಿದ್ದೆ. ಬೆಳಿಗ್ಗೆ ಒಂದು ಸಂಜೆ ಒಂದು, ಅದು ಯಾವಾಗ ನೀನು ಅದು ಎಲ್ಲಿ ಕಲ್ತಿದ್ಯಾ ಮಾತುಗಳು ದೇವರಣನು? ಚಿಕ್ಕ ವಯಸ್ಸಿಂದ ದೇವ್ರು ನಿನಗೆ ಇದು ದೇವ್ರು ಒಂದು ಚೆನ್ನಾಗಿ ಕೊಟ್ಬಿಟ್ಟೆ ನಿನಗೆ ಮಾತು ಕಳ್ಸೋದು. ಅದೇ ದೇವರು ಪೂರ್ತಿ ಕೊಟ್ಟಿಲ್ಲ ನಿನಗೆ, ಅರ್ಧಂಬರ್ಧ ಮಾಡಿ ಸ್ಟಾರ್ಟಿಂಗ್ ಮಾಡ್ತೇನೆ, ಲಾಸ್ಟ್ ಮುಗ್ಸಲ್ಲ. ಯಾ ದರ್ಶನ್ ಫ್ಯಾನ್ಸ್ ಅವರು ಎಲ್ಲಿ ಎಲ್ಲ ಚೆನ್ನಾಗವ್ರೆ ಸರ್, ಯಾರ್ದು ಏನೋ ಸಮಸ್ಯೆ ಇಲ್ಲ. ಇವನು ಸಮಸ್ಯೆ ಗೀಸ್ತವನೆ. ಒಳ್ಳೆ ದರ್ಶನ್ ಫ್ಯಾನ್ಸ್ಗಳು ಅವರು ಒಳ್ಳೆ ಅನ್ನ ಅನ್ನದಾನಗಳು ಮಾಡೋದಾಗಿರ್ಬೋದು, ಆ ಹುಟ್ಟಿದಬ್ಬಕ್ಕೆ ಆ ರೇಷನ್ಗಳು ದಾನ ಮಾಡೋದಾಗಿರ್ಬೋದು, ಪ್ರತಿಯೊಂದೂ ದರ್ಶನ್ ಫ್ಯಾನ್ಸ್ ಅವರು ಎತ್ತಿದ ಕೈಯಲ್ಲಿದ್ದಾರೆ ಆಯಿತಾ ಅನ್ನದಾನ ಮಾಡೋದ್ರಲ್ಲಿ. ಅದಕ್ಕಿಂತ ಬೇಕಾ ಇನ್ನೇನು ಬೇಕಾಗಿಲ್ಲ. ಸುಮ್ಮನೆ ಯಾಕೆ ಬೇಕು ಇವೆಲ್ಲ? ನನ್ನ ಪ್ರಕಾರ ಅವ್ರು ಜಗದೀಶ್ ಸುಮ್ಮನೆ ಬಿಟ್ರೆ ಬೇಡ. ಸುಮ್ಮನೆ ನಾನು ಮಾತಾಡೋಕೋದ್ರೆ ಒಂದು ದಿವಸ ಎಲ್ಲ ಮಾತಾಡ್ಬೇಕು ಸರ್, ಬೇಜಾರಾಗ್ಬಿಟ್ಟಿದೆ ಬಿಡಿ.